ಜಿಲ್ಲಾ ರೈತ ಒಕ್ಕೂಟದ ಅಡಿಯಲ್ಲಿ ನಾವೆಲ್ಲ ರೈತರ ಸಮಸ್ಯೆ ಏನೇ ಬಂದರೂ ಕಳೆದ ಎರಡೂವರೆ ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀವಿ. ಅಲ್ಲಿ ಡ್ಯಾಮ್ನಲ್ಲಿ ಕಳೆದ ವರ್ಷ ಸಮಸ್ಯೆ ಆಗಿತ್ತು, ಅದನ್ನು ನಾವು ತಪ್ಪು ಕಂಡುಹಿಡಿದು ಲೀಕೇಜ್ ಆಗಿತ್ತು.
ಲೀಕೇಜ್.
ಅವತ್ತು ಹೋರಾಟ ಮಾಡಿ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ರೈತ ಹೋರಾಟವನ್ನು ನೀವು ಇಷ್ಟೊಂದು ಹೀನಾಯವಾಗಿ ಮಾತಾಡೋದಾದರೆ, ಹೀಗಳಿಸೋದಾದರೆ, ನೀವು ಯಾಕೆ ಕುಂದೂರಾಗ ಕೂಲಂಬಿಗ ಕುಂದೂರಲ್ಲೇ ನೀವು ಮಾಡಿದ್ದೀರಿ?
ಕುಂದೂರು.
ಇಷ್ಟು ದಿವಸ ಏನು ಮಾಡ್ತಾಯಿದ್ರಿ? ನಾವು ಇಷ್ಟೆಲ್ಲ ಹೋರಾಟ ಮಾಡಿದ್ದೀವಿ, ಅದಕ್ಕೆ ನೀವು ಬಹಿರಂಗ ಚರ್ಚೆಗೆ ಅದೇ ಕುಂದೂರಲ್ಲಿ ನಾವು ಸಭೆ ಮಾಡಿ ಬಹಿರಂಗ ಚರ್ಚೆ ಕರಿತೀವಿ, ಅವರೇ ದಿನಾಂಕ ನಿಗದಿ ಮಾಡಲಿ. ಇವತ್ತು ಕಾಪಿ, ನಾವು ಹೋರಾಟ ಮಾಡೋದನ್ನೆಲ್ಲ ಕಾಪಿ ಮಾಡ್ತಾಯಿದ್ದೀರಿ ನೀವು. ನಿಮಗೆ ಜಿಲ್ಲಾ ಮಂತ್ರಿ ಆಗ್ಬೇಕು, ಮಂತ್ರಿಗಿರಿ ತಗೊಳಕ್ಕೋಸ್ಕರ ಎಲ್ಲ MLAಗಳ್ನು ಹೊನ್ನಾಳಿ ಕುಂದೂರಿಗೆ ಕರೆಸ್ಕೊಂಡು ಯಾವುದೋ ಒಂದು ನೆವ ಒಂದು ಹೇಳ್ಬೇಕು, ನೆಪ, ಒಂದು ನೆಪಕ್ಕೆ ಈ ಒಂದು ನಾವು ಮಾಡಿರೋ ಹೋರಾಟನ ಎಲ್ಲ ಇವರು ಸುಳ್ಳು, ಇವರು ಕೆಲಸ ಇಲ್ದರು, ನಿರುದ್ಯೋಗಿಗಳು ಮಾಡಿದ್ದಾರೆ ಅಂತೇಳಿ ಒಂದು ಆಪಾದನೆ ಮಾಡೋದ್ರ ಮುಖಾಂತರ ನೀವು ಈಗಿರೋ ಜಿಲ್ಲಾ ಮಂತ್ರಿನ ತೆಗೆದು ನಮಗೆ ಕೊಡಿ ಅಂತ ಹೇಳೋ ನೆವಕ್ಕೆ ನಮ್ಮನ್ನು ನೀವು ರೈತ ಹೋರಾಟಗಾರರನ್ನ, ಜನಪರವಾಗಿ ಕೆಲಸ ಮಾಡೋ ಅಂಥವ್ರನ್ನ ವ್ಯಂಗ್ಯವಾಗಿ ಮಾತನಾಡಿದರೆ ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ.
ನೆಪ ನೆಪ. ವ್ಯಂಗ್ಯ ಮಾಡಿದ್ವಿ.
ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಮುಕ್ತವಾದ ಅವಕಾಶ ಇದೆ. ದಯಮಾಡಿ ಜನಪರವಾಗಿ ಜನ ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಕನಿಷ್ಠ ಬದ್ಧತೆಯನ್ನು ತೋರಿಸ್ರಿ. ಎಲ್ಲರೂ ಏನು ಚುನಾಯಿತ ಪ್ರತಿನಿಧಿಗಳದಾರೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಕನಿಷ್ಠ ಜನಪರವಾದ ಬದ್ಧತೆಯನ್ನು ತೋರಿಸ್ರಿ. ಅದನ್ನು ಬಿಟ್ಬಿಟ್ಟು ನಮ್ಮನ್ನು ಟೀಕೆ ಮಾಡೋದ್ರಿಂದ ನಿಮ್ಗೆ ಯಾವುದೇ ಲಾಭ ಆಗಲಿ ಮತ್ತು ನಿಮಗೇನೋ ಒಂದು ಕಿರೀಟ ಆಗಲಿ ಬರೋದಿಲ್ಲ. ನಾವು ಪ್ರಾಮಾಣಿಕವಾಗಿ ಜನಪರ ಹೋರಾಟವನ್ನು ಮಾಡಿದ್ದೀವಿ, ಅದರಲ್ಲಿ ಯಶಸ್ಸನ್ನು ಗಳಿಸಿದ್ದೀವಿ. ಗೊಬ್ಬರ, DAP ಗೊಬ್ಬರ ನಮ್ಮ ಜಿಲ್ಲೆಗೆ ಬಂದಂಥ 2,500 ಟನ್ನನ್ನು ಹೊರಗಡೆ ಜಿಲ್ಲೆಗೆ, ಇಲ್ಲ DAPನ ಹೊರಗಡೆ ಜಿಲ್ಲೆಗೆ ಹೋಗಿದೆ.
ಯೂರಿಯಾ. ಹೌದಾ?
ಸಾಕ್ಷಿ ಸಮೇತ ನಾವು ನೀವೆಲ್ಲ ಚನ್ನಗಿರಿಗೆ ಬಂದಾಗ ನಾನು ಅದನ್ನು ಹೇಳಿದ್ದೀನಿ. ಕಾಳಸಂತೆಯಲ್ಲಿ ಮಾರಿದವ್ರಿಗೆ ಹಿಡ್ಕೊಟ್ರೆ 5,000 ರೂಪಾಯಿ ಬಹುಮಾನ ಕೊಡ್ತೀವಿ ಅಂತಲೂ ಹೇಳಿದ್ದೀವಿ. ಆ ಮಾರಿದವ್ರಿಗೆ 50,000 ರೂಪಾಯಿ ದಂಡ ವಿಧಿಸ್ತೀವಿ ಅಂತಲೂ ಹೇಳಿದ್ದೀವಿ. 2,500 ಟನ್ ಹೋಗಿಲ್ವಾ? ಏನು ಮಾಡ್ತಿದ್ರಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು? ಅದಕ್ಕೆ ಮಾರನೇ ದಿನ ನಾನು ಆಪಾದನೆ ಮಾಡಿದ ಮಾರನೇ ದಿನ ಎಲ್ಲ ಅಂಗಡಿಗಳನ್ನ ಸೀಸ್ ಮಾಡಲಿಲ್ವಾ?
ಅವರಿಗೆಲ್ಲ ನೋಟಿಸ್ ಕೊಟ್ಟು FIR ಹಾಕಿಲ್ವ 8 ಅಂಗಡಿಗಳಿಗೆ, ಹೊರಗಡೆ ಜಿಲ್ಲೆಗೆ ಮಾರಿರೋರಿಗೆ, ಹೋಲ್ಸೇಲ್ ಡೀಲರ್ಗಳಿಗೆ? ಈ ಜವಾಬ್ದಾರಿಯುತವಾಗಿ ರೈತರಿಗೆ, ಜನರಿಗೆ, ನಿಮ್ಮನ್ನು ಆಯ್ಕೆ ಮಾಡಿರೋ ಜನರಿಗೆ ಕೆಲಸ ಮಾಡೋದು ಕಲೀರಿ. ಯಾವುದೋ ರಾಜಕೀಯ ಮಾಡಿ, ಯಾರನ್ನೋ ಆಪಾದನೆ ಮಾಡಿ, ಇನ್ನೇನೋ ಕೆಲಸ ಇಲ್ಲದ ಕೆಲಸ ಮಾಡ್ತೀವಿ ಅಂತ ಹೋದರೆ ಇದು ಅಕ್ಷಮ್ಯ ಅಪರಾಧ. ಜನ ನಿಮ್ಮನ್ನು ಕ್ಷಮಿಸೋದಿಲ್ಲ. ಆಗ್ತದೆ ಪ್ರಜಾಪ್ರಭುತ್ವದಲ್ಲಿ ಕೆಲವೊಂದು ಸರಿ ಬಂದ್ಬಿಡ್ತಾರೆ, ಅವ್ರು ಬೇಡ ಇವ್ರು ಬೇಡ ಇವ್ರು ಬೇಕು ಅಂತ ಬಂದ್ಬಿಡ್ತಾರೆ. ಆದರೆ ಆ ಒಂದು ಅವಕಾಶವನ್ನು ಸದುಪಯೋಗ ಮಾಡ್ಕೊಂಡು ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ಆಗ್ರಹ ಮಾಡ್ತೀವಿ, ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ರಿ. ನಮ್ಮನ್ನು ಟೀಕೆ ಮಾಡೋದ್ರಿಂದ ನಿಮಗೇನು ಬರಲ್ಲ, ಆದರೆ ನಮ್ಮನ್ನು ಟೀಕೆ ಮಾಡೋ ಯಾವ ನೈತಿಕ ಹಕ್ಕು ನಿಮಗಿಲ್ಲ. ಈ ಬೃಹನ್ನಳೆ ನಾಟಕವನ್ನು ಬಿಟ್ಟು ದಯಮಾಡಿ ಜನರಿಗೆ ಸ್ಪಂದಿಸೋದನ್ನು ನೀವು ಇವತ್ತಿಂದನೇ ಅದನ್ನು ಸ್ಪಂದಿಸೋದಕ್ಕೆ ಶುರು ಮಾಡಿರಿ ಅಂತ ಆಗ್ರಹ ಮಾಡ್ತೀವಿ.